AramArvindaswamy ಇದು ಅನೀಶ್ ಹಾಗೂ ಮಿಲನ ನಾಗರಾಜ್ ಅವರು ಮೇನ್ ಲೀಡಾಗಿ ಕಾಣಿಸ್ಕೊಂಡಿರೋಂಥ ಸಿನಿಮಾ. ಹೌದು, ಈ ಸಿನಿಮಾ ನನಗೇನು ಅನ್ನಿಸ್ತು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು, ಈ ಟೈಟ್ಲ್ ಇರುವ ಹಾಗೆ ಅರವಿಂದ್ ಸ್ವಾಮಿ ನಮ್ಮ ಹೀರೋನ ಹೆಸರು. ಹೌದು, ಇವನು ಲೈಫಲ್ಲಿ ಆರಾಮಾಗಿರ್ತಾನ ಅಥವಾ ಏನಾದರೂ ಪ್ರಾಬ್ಲಮ್ ಇರುತ್ತಾ ಅನ್ನೋದೇ ಈ ಸಿನಿಮಾ ಅಂತ ಹೇಳಬೇಕು. ಇನ್ನು ಇವರ ಫ್ರೆಂಡ್ಸ್ ಕ್ಯಾರೆಕ್ಟರ್ ಅಲ್ಲಲ್ಲಿ ಸ್ವಲ್ಪ ಕಾಮಿಡಿಯಾಗಿರುತ್ತೆ ಮತ್ತು ಅಚ್ಯುತ್ ಕುಮಾರ್ ಅವರು ಈ ಸಿನಿಮಾಗೆ ಒಂದು ಒಳ್ಳೆ ಪಾತ್ರ ಅಂತಲೇ ಹೇಳಬೇಕು. ಮಿಲನ ನಾಗರಾಜ್ ಕೂಡ ಅನೀಶ್ ಅವರಿಗೆ ಒಂದು ಒಳ್ಳೆ ಪೇರಾಗಿ ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಹೇಳಬೇಕು. ಇನ್ನು ಈ ಕ್ಯಾರೆಕ್ಟರ್ಸ್ ಥಿಯೇಟ್ರಲ್ಲಿ ಸಖತ್ತಾಗಿ ಕಾಮಿಡಿ ಕೊಡ್ತಿದ್ರು. ಹೌದು, ಒಂದು ವಿಷಯ ಇದೆ, ಕೊನೆವರೆಗೂ ಹೇಳ್ತಾನೇ ಇರುತ್ತೆ. ಅದು ಯಾವ ವಿಷಯ, ಏನು ವಿಷಯ ಅಂತ ಥಿಯೇಟರ್ಗೆ ಹೋಗಿ ನೋಡಿ. ಈ ಸಿನಿಮಾ ಒಂದೊಳ್ಳೆ ಕಾಮಿಡಿ ಎಮೋಷ್ನಲ್ ಅಂತಲೇ ಹೇಳಬೇಕು. ಹೌದು, ಅನೀಶ್ ಅವರು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಈ ಇಬ್ಬರು ಫ್ರೆಂಡ್ಸ್ ಕ್ಯಾರೆಕ್ಟರ್ ಇವರು ಕೂಡ ಆ ಕಾಮಿಡಿಗೆ ಒಂದು ತೂಕನ ತಂದಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಫಸ್ಟ್ ಹಾಫ್ ಎಲ್ಲೂ ಕತೆ ಮುಂದಕ್ಕೆ ಹೋಗ್ತಾನೇ ಇಲ್ಲ ಅಂತ ಅನ್ನಿಸ್ತು. ಬಟ್ ಇಂಟರ್ವಲಲ್ಲಿ ಕೊಟ್ಟರು ನೋಡಿ ಒಂದು ಟ್ವಿಸ್ಟು, ಅದು ಈ ಕಥೆನ ಇನ್ನೂ ಮೇಲಕ್ಕೆ ಎತ್ಕೊಂಡೋಯ್ತು ಅಂತ ಹೇಳಬೇಕು. ನೀವೇನಾದರೂ ಈ ಸಿನಿಮಾನ ನೋಡಿಲ್ಲ ಅಂದರೆ ಈಗಲೇ ನಿಮ್ಮ ನೆಚ್ಚಿನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಹೇಳ್ತೀನಿ. ನೀವೇನಾದರೂ ನಮ್ಮ ಚಿತ್ರನ ನೋಡಿದರೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗ್ತಾ ಇರೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಹೀಗೆ ಒಳ್ಳೊಳ್ಳೆ ಕನ್ನಡ ಸಿನಿಮಾ ಬರಲಿ ಅಂತ ಕೇಳ್ತಾ ಇರೋಣ. ಈ ವೀಕೆಂಡಲ್ಲಿ ಈ ಸಿನಿಮಾ ಇನ್ನೂ ಸಖತ್ತಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬ ಸಿನಿಮಾಗಳು ಬಂದಿವೆ, ಅದು ರಿವ್ಯೂ ಮಾಡಿದ್ರೆ ಮಾಡ್ತೀನಿ. ಬಾಯ್.